ಒಬ್ಬ ಡಾಕ್ಟರ್ ಆಗಬೇಕಂದ್ರೂ, ಒಬ್ಬ ಲಾಯರ್ ಆಗಬೇಕಂದ್ರೂ, ಒಬ್ಬ ಸೈಂಟಿಸ್ಟ್ ಆಗಬೇಕಂದ್ರೂ, ಒಬ್ಬ ಪೈಲಟ್ ಆಗಬೇಕಂದ್ರೂ ಅದಕ್ಕೊಂದು ಕ್ವಾಲಿಫಿಕೇಷನ್, ಅದಕ್ಕೊಂದು ಟ್ರೈನಿಂಗು, ಅದಕ್ಕೊಂದು ಕಾನ್ಫಿಡೆಂಟು ಎಲ್ಲ ಇರಬೇಕಲ್ವಾ? ಇವಾಗ ಇದೆಯಲ್ವ ಒಂದು ಅವರೇ ಪ್ರಶ್ನಿಸ್ಕೋಬೇಕು. ನಾನು ಡೈರೆಕ್ಟರ್ ಆಗೋ ಮುಂಚೆ 16 ವರ್ಷ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೀನಿ. ನನ್ನ ಅನುಭವ ನನಗೆ ಹೆಲ್ಪ್ ಆಯಿತು. ಆ 16 ವರ್ಷದ ಅನುಭವ ಒಂದು 100 ಚಿತ್ರ ಮೇಲೆ ಮಾಡೋಕ್ಕೆ ಅವಕಾಶ ಸಿಕ್ತು. ಅಂದರೆ I am perfectly ಒಬ್ಬ ನಿರ್ದೇಶಕರಾಗೋದಕ್ಕೆ, ಒಬ್ಬ ಕಲಾವಿದರಾಗೋಕ್ಕೆ, ಒಬ್ಬ ರೈಟರ್ ಆಗೋದಕ್ಕೆ ನನಗೊಂದು
ಪರಿಣಿತಿ ಹೊಂದ ಮೇಲೆ.
ಇವಾಗ ಥಿಂಕ್ ಮಾಡೋ ನನ್ನ ಗುರುಗಳ ಬಗ್ಗೆ ಹೇಳಿದರೆ ಶಾಕ್ ಆಗ್ಬಿಡ್ತಾರೆ. ಅಂಥ ಮಹಾನ್ ಗುರುಗಳ ಹತ್ರ ಕೆಲಸ ಮಾಡಿದ್ವಿ ನಾವು. ಈಗ ಬರೋರು ಗುರುಗಳು ಯಾರಿದೆ ಅಂತ ಕೇಳಿದ್ರೆ ಅವ್ರಿಗೆ ಅವರೇ ಗುರುಗಳು, ಹೌದಲ್ವಾ?
ಅವರು ಆನ್ ಡಿಮ್ಯಾಂಡ್ ನಿಮ್ಮನ್ನ ಸ್ಟೇಜಿಗೆ ಕರೆಸಿದ್ದು ಮ್ಯಾಮ್, ಮಮತಾ ಮ್ಯಾಮ್.
ಹಾಂ, ಅದು ಪ್ರಾಬ್ಲಮ್.
ಯೂಟ್ಯೂಬೇ ಗುರು ಆಗ್ಬಿಟ್ಟಿದೆ ಸರ್ ಇವಾಗ.
ಆನ್ ಡಿಮ್ಯಾಂಡ್ ಮೇಡಮ್ ಬರಲೇಬೇಕು ಸ್ಟೇಜ್ಗೆ ಅಂತ ಇಲ್ಲಿ ಕರ್ಸ್ಕೊಂಡಿರೋದು.
ಅವ್ರಿಗೆ ಅವರೇ ಗುರುಗಳು ಅಷ್ಟೇ. ಅವರೇನು ನಾವು ಕಲ್ತಿದ್ದೀವಿ ಕಲಿಬೇಕನ್ನೋದು ಏನಿಲ್ಲ, ಅವ್ರಿಗೆ ಗೊತ್ತಿದ್ದೆ.
ವೆಂಕಟೇಶ್ ಅವರು ಹೋಗು ಸುಮಾರಿಗೆ ಸಿನಿಮಾದ ನಿರ್ಮಾಪಕರು.
ನಾವು ಆ ಥರ ಅಲ್ಲ. ನಾನು ರವಿಚಂದ್ರನ್ ಪಿಕ್ಚರ್ ನಿರ್ದೇಶನ ಮಾಡಬೇಕಂದ್ರೆ ನನಗೇನು ಕೆಪಾಸಿಟಿ ಬೇಕು, ನನಗೆಂಥ ಡಿವಿನಿಟಿ ಬೇಕು, ಎಂಥ ಪಂಚುವಾಲಿಟಿ ಬೇಕು, ಎಂಥ ಕೆಪಾಸಿಟಿ ಬೇಕು. ಅಂಬರೀಷ್ ಅವ್ರ ಜೊತೆ ಕೆಲಸ ಮಾಡಬೇಕಂದ್ರೆ ಯೋಚನೆ ಮಾಡಿ, ಶಿವರಾಜ್ ಕುಮಾರ್ ಕೆಲಸ ಮಾಡಬೇಕಂದ್ರೆ ಯೋಚನೆ ಮಾಡಿ, ಉಪೇಂದ್ರದವ್ರ ಕೆಲಸ ಮಾಡಬೇಕಂದ್ರೆ ಏನು ಯೋಚನೆ ಮಾಡಿ, ಶಂಕರ್ನಾಗ್ ಅವ್ರ ಕೆಲಸ ಮಾಡ್ಬೇಕಂದ್ರೆ ಏನು, ಅನಂತನಾಗಲ್ಲಿ ಕೆಲಸ ಮಾಡ್ಬೇಕಂದ್ರೆ ಏನು, ಅವ್ರ ಟ್ಯಾಲೆಂಟ್ ಏನು, ಅವ್ರ ಮೇರು ಪರ್ವತ ಇದ್ದ ಹಾಗೆ ಅಂಥವ್ರ ಚಿತ್ರ ನಿರ್ದೇಶನ ಮಾಡಬೇಕಂದ್ರೆ ನಮಗೆ ಎಷ್ಟು ಕೆಪಾಸಿಟಿ, ಎಷ್ಟು ಪೇಷನ್ಸು, ಎಷ್ಟು ನಾಲೆಡ್ಜ್ ಇರಬೇಕು.